7ರಿಂದ 7:30 ನಡುವೆಯಲ್ಲಿ ನಮ್ಮ ಹೈವೇ ಪೆಟ್ರೋಲ್ಗೆ ಒಂದು ಮಾಹಿತಿ ಬರುತ್ತೆ. ಇಲ್ಲಿ ಬಾಗೇವಾಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಮ್ಮ ಹೈವೇ ಮೇಲೆ ಒಂದು ದೊಡ್ಡ ಟ್ರಕ್ಕಲ್ಲಿ ಒಂದಷ್ಟು ಆಕಳನ್ನ ಸಾಗಿಸ್ತಿದ್ದಾರೆ ಅಂತ ಹೇಳಿ ಒಂದಷ್ಟು ಜನ ಯುವಕರು ಅದನ್ನು ಸ್ಟಾಪ್ ಮಾಡಿರ್ತಾರೆ. ಸ್ಟಾಪ್ ಮಾಡಿದ ಸಮಯದಲ್ಲಿ ಯುವಕರಿಗೆ ಮತ್ತು ಇವರಿಗೆ ಒಂದು ಆರ್ಗ್ಯುಮೆಂಟ್ ಆಗಿ ಹುಡುಗರು ಅವ್ರಿಗೆ ಮ್ಯಾನ್ ಹ್ಯಾಂಡಲ್ ಮಾಡಿರ್ತಾರೆ. ಆ ಟೈಮಿಗೆ ನಮಗೆ ಮಾಹಿತಿ ಗೊತ್ತಾಗಿ ನಮ್ಮ ಪೊಲೀಸ್ ಸಿಬ್ಬಂದಿ ಮತ್ತು ನಮ್ಮ ಅಧಿಕಾರಿಗಳು ಸ್ಪಾಟಿಗೆ ಬಂದು SRPನ ಕರ್ಕೊಂಡು ಬಂದಿದ್ರು. ಬಂದಿದ್ದ ಸಮಯಕ್ಕೆ ಬೇರೆ ರೀತಿ ಯಾವುದನ್ನು ಇನ್ನೂ ಹೆಚ್ಚಿಗೆ ಏನು ತೊಂದರೆ ಆಗಬಾರ್ದು ಅಂತ ಹೇಳಿ ನಾವು ಕ್ರೌಡಿಗೆಲ್ಲ ಚದುರಿಸಿ ವಿಕ್ಟಮಿಗೆ ಏನು ಇಂಜುರಿ ಆಗಿತ್ತು ಅವನಿಗೆ ಹಾಸ್ಪಿಟಲ್ಗೆ ಕಳಿಸಿದ್ವಿ.
ಟ್ರಕ್ ಎಲ್ಲಿಂದ ಎಲ್ಲಿ ಹೋಗ್ತಾ ಇತ್ತು?
ಈಗ ನಾನು ನಿಮಗೆ ಎಲ್ಲ ಮಾಹಿತಿ ಇನ್ವೆಸ್ಟಿಗೇಷನ್ ಮಾಡದೆ ಹೇಳಲಿಕ್ಕೆ ಬರಲ್ಲ, ಯಾಕೆಂದರೆ ಪ್ರಸ್ತುತ ನಾವು ಇನ್ಸಿಡೆಂಟ್ ಏನಾಗಿದೆ ಅದಕ್ಕೆ ರಿಯಾಕ್ಟ್ ಮಾಡಿದ್ದೀವಿ. ನಾವು ತನಿಖೆ ಮಾಡಬೇಕು. ಬಟ್ ಇದು ನಮಗೆ ಬಾಗೇವಾಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಈ ಟ್ರಕ್ ಸಿಕ್ಕಿದೆ. ಅದರಲ್ಲಿ ಎಕ್ಸಾಕ್ಟ್ ಕೌಂಟ್ ನಾವು ಇವಾಗ ಮಾಡಿ ನಿಮಗೆ ಹೇಳ್ತೀವಿ. ಬಟ್ ಮೇಲ್ನೋಟಕ್ಕೆ ಒಂದು 10ರಿಂದ ಒಂದು 12 ಹಸು ಇತ್ತು ಅಂತ ಹೇಳಿ ನಮ್ಮ ಸಿಬ್ಬಂದಿ ಹೇಳ್ತಿದ್ದಾರೆ. ಸೊ ಮತ್ತೆ ಚೆಕ್ ಮಾಡಿ ನಿಮಗೆ ಮುಂದಿನ ಮಾಹಿತಿ.
ಡ್ರೈವರ್ ಪರಿಸ್ಥಿತಿ ಹೇಗೆ?
ಡ್ರೈವರ್ಗೆ ಮತ್ತು ಅವ್ರ ಜೊತೆ ಇದ್ದಿದ್ದು ಇನ್ನೊಂದು ವರ್ಕರಿಗೆ ಏಟಾಗಿದೆ. ಆ ಮಖಕ್ಕೆ ಒಂದು ಸ್ವಲ್ಪ ಇಂಜುರಿ ಆಗಿದೆ ಅಂತ ಹೇಳಿ ಹೇಳ್ತಾರೆ. ಅವ್ರಿಗೆ ದವಾಖಾನೆಗೆ ನಾವು ಇವಾಗ ಕಳಿಸ್ಕೊಟ್ಟಿದ್ದೀವಿ. ನೋಡಿ ಯಾವ ರೀತಿ ಇಂಜುರಿ ಆಗಿದೆ ಅಂತ ಇದು ಮಾಡ್ತೀವಿ. ಮತ್ತು ನಾವು ಪ್ರಕರಣ ದಾಖಲು ಗೆ ಸೇರಿ ಒಂದೊಂದು ತಂಡ ಮಾಡಿದ್ದೀವಿ.
ಯಾರ್ಯಾರಿಗೆ ಏನಾದ್ರು ವರಿಷ್ಠರು
ಮತ್ತು ಯಾರು ಸ್ಪಾಟಲ್ಲಿ ಇದ್ದರು ಮತ್ತು ಒಂದಷ್ಟು ಮಾಹಿತಿ ಯಾರು ನಮಗೆ ಫಸ್ಟ್ ಅಟೆಂಡ್ ಮಾಡಿದ್ರು ಅವರು ಹೇಳಿದ್ದಾರೆ. ಸೊ ಐಡೆಂಟಿಫಿಕೇಶನ್ ಮೇಲೆ ನಾವು ಅವ್ರಿಗೆ ಅರೆಸ್ಟ್ ಮಾಡ್ತೀವಿ. ಮತ್ತು ಎರಡು ಕಡೆನೂ ನಾವು ಪ್ರಕರಣ ದಾಖಲು.
ಓಕೆ.